Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತೀನಿ. ಆಲ್ಮೋಸ್ಟ್ 3 ಮಂತ್ಸ್. ನನ್ನ ಮಗ ನೋಡ್ಬೋದು ಎಷ್ಟು ಕ್ಯೂಟಾಗಿದ್ದಾನೆ. ಇದು 9 ಡೇಸಲ್ಲಿ ಅವನು ಇದ್ದಿದ್ದಂಥದ್ದು. ಈಗ ಅವ್ನಿಗೆ ಆಲ್ರೆಡಿ 3 ಮಂತ್ಸ್ ಕಂಪ್ಲೀಟ್ ಆಗಿದೆ. ತುಂಬ ದಿನ ಆದಮೇಲೆ ವ್ಲಾಗ್ ಬರ್ತದೆ. ಆ್ಯಕ್ಚುಲಿ ಈ ವಿಡಿಯೋನ ನಾನು ತುಂಬ ಸತಿ ಹಾಕಿದ್ದೆ, ಅಂದರೆ 3-4 ಟೈಮ್ಸ್ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿದೆ. ಬಟ್ ಆ ವಿಡಿಯೋ ಡಿಲೀಟ್ ಆಗ್ತಾನೆ ಇತ್ತು ಯೂಟ್ಯೂಬಿಂದ. ಯಾಕೆ ಅಂತಂದರೆ ಪಾಪುಗೆ ಸ್ನಾನ ಮಾಡಿಸೋದು ಅದೆಲ್ಲ ಇತ್ತಲ್ಲ ಅದಕ್ಕೆ. ಬಟ್ ನನಗೆ ವಿಡಿಯೋನ ಡಿಲೀಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ತುಂಬ ವಿಡಿಯೋಸು ಚಿಕ್ಕ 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 ವಿಡಿಯೋಗಳನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಟ್ ಯಾವುದನ್ನು ಕೂಡ ಹಾಕೋಕ್ಕಾಗಿರಲಿಲ್ಲ ನನಗೆ. ಒಂದು 2-3 ವಿಡಿಯೋ ಈ ಥರ ಡಿಲೀಟ್ ಆಗ್ತಾ ಬಂತು. ಅದಕ್ಕೋಸ್ಕರ ಇದು 9 ಡೇಸ್ ಸೂತ್ಕ ಕಳೆಯೋದು ಅಂತ ಹೇಳ್ತೀವಲ್ಲ, ಅದು ನಮ್ಮ ಪಾಪುನ ಫಸ್ಟ್ ಫಂಕ್ಷನ್ ಅದು. ಸೊ ಅದನ್ನು ನನಗೆ ಶೇರ್ ಮಾಡ್ಕೋಬೇಕು, ಅದೊಂದು ಮೆಮೊರಿಯಾಗಿ ಉಳಿಯುತ್ತೆ ಅನ್ನೋದಕ್ಕೋಸ್ಕರ ನಾನು ಅದನ್ನ ಹಾಗೆ ಇಟ್ಟು 3 ಮಂತ್ಸ್ ಆದಮೇಲೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಅವತ್ತು ನಮ್ಮ ಕಡೆ ಏನಂತೀವಿ, 9 ಡೇಸ್ ಅಥವಾ 11 ಡೇಸ್ಗೆ ಸೂತ್ಕ ಕಳೆಯೋದು ಅಂತ ಹೇಳ್ತೀವಿ. ಸೊ ನಾವು 9 ಡೇಸ್ಗೆ ಮಾಡಿದ್ವಿ. ಆವಾಗ ನಮ್ಮ ಮನೆಗಳವರೆಲ್ಲ ಏನಿರ್ತಾರಲ್ಲ, ಸೊ ಅವ್ರಿಗೆಲ್ಲರೂ ಕೂಡ ಸೂತ್ಕ ಇರುತ್ತೆ. ಅವ್ರನ್ನೆಲ್ಲ ಕರೆದು ಒಂದು ಸ್ಮಾಲ್ ಫಂಕ್ಷನ್ ಥರ ಮಾಡಿ ತೊಟ್ಲು ಶಾಸ್ತ್ರನ ಮಾಡುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ನನ್ನ ತಮ್ಮಂದ್ರೆಲ್ಲ ಬಂದಿದ್ದಾರೆ. ಇಲ್ಲಿ ಪಾಪು ಚಿಕ್ಕದಾಗಿದ್ದಾನೆ, ಹೆಂಗಿದ್ದಾನೆ ನನಗೆ ನೋಡ್ತೀನಿ ಹೆಂಗಿದ್ನ ಪಾಪು ಅಂತ. ಇದು 9 ಡೇಸ್ ಬೇಬಿ, ಇವಾಗ ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ದಾನೆ. ಇಲ್ಲಿ ಆಂಟಿ ಇಂದು ಕೂಡ ಡೆಲಿವರಿ ಆಗಿರಲಿಲ್ಲ ಆಗ, ಈಗ ಅವಳು ಕೂಡ ಪಾಪು ಆಗಿದೆ. ತುಂಬ ದಿನ ಆಯ್ತಲ್ಲ ನಾನು ವಿಡಿಯೋ ಮಾಡಿದೆ, ಅದಕ್ಕೋಸ್ಕರ ನೆಕ್ಸ್ಟ್ ಎಲ್ಲ ಅಪ್ಡೇಟ್ಸು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ನೋಡ್ಬೋದು, ಇನ್ನೂ ನನ್ನ ತಂಗಿ ಮತ್ತು ಅವರ ಹಸ್ಬೆಂಡ್ ಕೂಡ ಸ್ವಲ್ಪ ಲೇಟಾಗಿ ಬಂದರು ರಾತ್ರಿ, ಅವರು ಕೂಡ ಮಲಗಿದ್ದಾರೆ. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತುಂಬ ಇದೆ, ನಾನು ಹಾಸ್ಪಿಟಲ್ ವಿಸಿಟ್ ಮಾಡಿದ್ದು ಅದೆಲ್ಲ ಕೂಡ ಯಾವುದನ್ನು ಕೂಡ ಡಿಲೀಟ್ ಮಾಡೋಕ್ಕೆ ಮನಸ್ಸಿಲ್ಲ, ಬಟ್ ಅಪ್ಲೋಡ್ ಮಾಡೋಕ್ಕೂ ಆಗಿಲ್ಲ, ಆ ಥರ ಆಗಿಬಿಡ್ದು. ಇಲ್ಲಿ ಹಸ್ಬೆಂಡು ಪಾಪು ನೋಡ್ಕೋತಾ ಇದ್ದಾರೆ, ತಂಗಿ ಮಗಳು ಕೂತಿದ್ದಾಳೆ, ಪಾಪುನ ಆಟ ಆಡಿಸ್ಕೊಂಡು. ಇಲ್ಲಿ ಅತ್ತೆ ಬಟ್ಟೆ ಒಗಿತಿದ್ರು, ಆಂಟಿ ಮನೆ ಗುಡಿಸೋದು ಒರೆಸೋದು ಮಾಡ್ತಿದ್ರು, ಅಮ್ಮ ಅವರೆಲ್ಲ ಅಡುಗೆ ಮಾಡ್ತಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು ಫುಲ್ ಬ್ಯುಸಿಯಾಗಿದ್ದರು. ಇಲ್ಲಿ ತೊಟ್ಲನ್ನೆಲ್ಲ ರೆಡಿ ಮಾಡೋಕ್ಕೆ ಅಂತಂದ್ಬಿಟ್ಟು, ತೊಟ್ಲು ಶಾಸ್ತ್ರ ಅಲ್ವಾ, ತೊಟ್ಲನ್ನೆಲ್ಲ ಫಸ್ಟು ಫಿಕ್ಸ್ ಮಾಡಿದ್ರು. ನಮ್ಮನೇಲಿ 9 ಡೇಸ್ ನಾವು ಏನು ಸೂತ್ಕ ಕಳಿತೀವಿ ಅಲ್ಲಿ ತನಕ ತೊಟ್ಲಲ್ಲಿ ಹಾಕೋದಿಲ್ಲ ನಾವು. ಸೊ ಇವತ್ತಿಂದ ತೊಟ್ಲಿಗೆ ಹಾಕುವಂತಹ ಶಾಸ್ತ್ರ, ತುಂಬ ಶಾಸ್ತ್ರಗಳು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ತೊಟ್ಲಿಗೆ ಹಾಕೋದು ಇವತ್ತೇ. ಮತ್ತು ಮಗುಗೆ ಉಡ್ದಾರ ಅಂದರೆ ಕಪ್ಪು ದಾರ ಏನು ಕಟ್ತಾರಲ್ಲ ಕೈಗೆ ಕಾಲಿಗೆ ಸೊಂಟಕ್ಕೆ, ಅದನ್ನೆಲ್ಲ ಕೂಡ ಕಟ್ಟೋದು ಇವತ್ತೇ. ಸೊ ಇಲ್ಲಿ ನನ್ನ ತಮ್ಮ ಡೆಕೋರೇಷನ್ ಮಾಡೋಕ್ಕೆ ಎಷ್ಟು ಚಲೋ ಹೂವು ಬೇಕು ಏನು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದ. ನಾನು ಪಿಂಟ್ರೆಸ್ಟಲ್ಲಿ ಒಂದು ಫೋಟೋನ ನೋಡಿದೆ, ಈ ಥರ ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿ ಬರುತ್ತಲ್ವಾ ಅಂತಂದ್ಬಿಟ್ಟು. ಸೊ ಅದನ್ನು ಇವನು ಮಾಡ್ತಾ ಇದ್ದಾನೆ ಇವಾಗ. ಚೆನ್ನಾಗಿ ಬಂದಿತ್ತು ತೊಟ್ಲು ಡೆಕೋರೇಷನ್, ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಏನಾರಿಗಾದ್ರೂ ಇಷ್ಟ ಆಯಿತಾ ಏನು ಅಂತಂದ್ಬಿಟ್ಟು. ನಾಮಕರಣ ಮಾಡದೇ ಇರೋವಂಥವ್ರು ಅವತ್ತೇ ಹೆಸರು ಕೂಡ ಇಡ್ತಾರೆ ತೊಟ್ಲು ಶಾಸ್ತ್ರ ದಿವಸ. ನಾನೆಲ್ಲ ಅಂದ್ಕೊಂಡಿದ್ದೀನಿ ನಾಮಕರಣ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ತೊಟ್ಲು ಶಾಸ್ತ್ರದಲ್ಲಿ ಹೆಸರು ಇಡಲಿಲ್ಲ, ಇಲ್ಲಾಂದರೆ ಅವತ್ತೇ ನಾವು ತೊಟ್ಲು ಶಾಸ್ತ್ರದಲ್ಲೇ ಹೆಸರನ್ನ ಇಟ್ಬಿಡ್ತೀವಿ. ಈಗ ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಕಡೆ ಹೇಗೆ ಅಂದರೆ ಒಂದಷ್ಟು ಸೊಪ್ಪುಗಳು ಬರುತ್ತೆ, ಏನೇನೋ ಸೊಪ್ಪುಗಳ ಹೆಸರು ನಂಗೆ ಅದೆಲ್ಲ ನೆನಪಿಲ್ಲ, ಅವಾಗೆಲ್ಲ ಕೇಳಿ ಇಟ್ಕೊಂಡಿದ್ದೆ ಆ ವಿಡಿಯೋಸ್ ಹಾಕೋಣ ಅಂತ. ಬಟ್ ನಾನು 3 ಮಂತ್ಸ್ ವೀಡಿಯೋಸ್ ಹಾಕಿಲ್ವಲ್ಲ, ಎಲ್ಲ ಮರೆತು ಬಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ಬಿಸಿ ನೀರಿಗೆ ಹಾಕಿ ಚೆನ್ನಾಗಿ ನೀರಿಗೆ ಹಾಕಿ ಕುದಿಸ್ಕೋಬೇಕು. ಆ ಕುದ್ದಿರೋ ನೀರಲ್ಲಿ ಮಗುಗೆ ಸ್ನಾನ ಮಾಡಿಸುವಂಥದ್ದು. ಹಾಗೆ ಸೊಪ್ಪು ಬೇಯಿಸಿರ್ತೀವಲ್ಲ ಅದನ್ನೆಲ್ಲ ರುಬ್ಬಿ ಬಾಳಂತಿಗೆ ಮೈಕೈಗೆಲ್ಲ ಉಜ್ಜಿ ಸ್ನಾನ ಮಾಡಿಸುವಂಥದ್ದು. ನಮ್ಮ ಕಡೆ ಒಂದು 3 ಜನ ಅಥವಾ 5 ಜನ ಮಗುಗೆ ಸ್ನಾನ ಮಾಡಿಸುವಂಥದ್ದು. ಈ ರೀತಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಒಂದು 2-3 ಸತಿ, ತುಂಬ 3-4 ಸತಿನೇ ಅಪ್ಲೋಡ್ ಮಾಡಿದೆ ಅನಿಸುತ್ತೆ. ಡಿಲೀಟ್ ಮಾಡೋದು, ಈ ಸ್ನಾನ ಮಾಡಿಸುವಂಥದ್ದು ಮಗುದು ಏನಿತ್ತಲ್ಲ ಇದು ಆ್ಯಕ್ಚುಲಿ ಈ ಥರ ಎಲ್ಲ ಮಾಡೋಂಗಿಲ್ಲ ಅನಿಸುತ್ತೆ ಯೂಟ್ಯೂಬಲ್ಲಿ. ಇವಾಗ ಮಗುಗೆ ಸ್ನಾನ ಮಾಡಿಸೋದಿರ್ಬೋದು, ಸಾಂಬ್ರಾಣಿ ಹಾಕೋದು ಅದೆಲ್ಲ ಹಾಗಾಗಿ ಹಾಕಿದ್ದೆ ಕ್ಲಿಪ್ಪಿಂಗ್ಸು. ಸೊ ಅದನ್ನೆಲ್ಲ ಹಾಕಬಾರ್ದು ಅಂತ ಇರೋ ಡಿಲೀಟ್ ಆಗ್ತಾನೇ ಇತ್ತು ಯೂಟ್ಯೂಬ್ ಕಡೆಯಿಂದ. ನನಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ರಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳ್ತಿದ್ರಿ, ಕಾಲ್ ಮಾಡಿ ಕೇಳ್ತಾಯಿದ್ರಿ. ಸೊ ಎಲ್ಲದಕ್ಕೂ ಕೂಡ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ.
ಹಾಗೆ ಆ ಮಗು ಸ್ನಾನ ಆಗಿದ ತಕ್ಷಣ ಬಾಳಂತಿಗೂ ಕೂಡ ಸ್ನಾನ ಆಗುತ್ತೆ. ಸೊ ನಾನು ಕೂಡ ಸ್ನಾನ ಮಾಡಿದಾದಮೇಲೆ ತಲೆನ ಚೆನ್ನಾಗಿ ಒಣಗಿಸ್ಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ. ಬಿಸಿಲಲ್ಲಿ ಕೂತ್ಕೊಬಿಟ್ರೆ ತಲೆ ಪೂರ್ತಿಯಾಗಿ ಒಣಗಿಸಿ, ಆಮೇಲೆ ಇಲ್ಲಿ ನಮ್ಮ ಆಂಟಿ ಅಂಗಾಲ್ಗೆ ಅಂಗೈಗೆಲ್ಲ ಹೋಮ್ ಕಾಳು ಬರುತ್ತಲ್ಲ, ಹೋಮ್ ಕಾಳನ್ನ ಚೆನ್ನಾಗಿ ಉಜ್ಜಿ ಉಗುರಿಗೆಲ್ಲ, ಉಗುರು ಸಂದಿಯಲ್ಲಿರ್ಬೋದು, ಬೆರಳು ಸಂದಿಯಲ್ಲಿರ್ಬೋದು, ಎಲ್ಲ ಚೆನ್ನಾಗಿ ಹೋಮ್ ಕಾಳನ್ನ ಸುತ್ತಾರೆ. ಸೊ ಏನಕ್ಕಪ್ಪ ಅಂತಂದರೆ ಸನ್ನೆ ಆಗದೇ ಇರಲಿ ಅಂತ ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾರೆ. ಇಲ್ಲಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ವಿ. ನನ್ನ ಕೂದಲು ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ, ಕೆಳಗೆ ಏನಿದೆ ಅಲ್ಲ ಪಾರ್ಟು. ಪ್ರೆಗ್ನೆನ್ಸಿಯಲ್ಲಿ ಎಲ್ರಿಗೂ ಕೂಡ ಸ್ವಲ್ಪ ದಪ್ಪ ಆಗುತ್ತೆ, ಐರನು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದ್ರಿಂದ. ನನ್ನ ಕೂದಲು ತುಂಬ ಬಿಸಿಲಿಗೆ ಎಷ್ಟೊತ್ತು ಕೂತ್ರೂ ಒಣಗಲಿಲ್ಲ. ಸೊ ಅದಕ್ಕೆ ಹೇರ್ ಡ್ರೈಯರಲ್ಲಿ ಸ್ವಲ್ಪ ಒಣಗಿಸ್ಕೊಂಡೆ. ಬಿಸಿ ಗಾಳಿ ಆ್ಯಕ್ಚುಲಿ ತಲೆಗೆ ಗಾಳಿನ ಬಿಡಬಾರ್ದು ಗಾಳಿ ಅಂತ ಹೇಳ್ತಾರೆ, ಬಟ್ ಬಿಸಿ ಗಾಳಿಯಲ್ಲಿ ಹೇರ್ ಡ್ರೈಯಲ್ಲಿ ಚೆನ್ನಾಗಿ ಒಣಗಿಸ್ಕೋಬೋದು. ಬಾಳಂತಿಗಳು ಯಾರಾದರೂ ಇದ್ದರೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಇದು. ಹೇರ್ ಡ್ರೈಯರಲ್ಲಿ ಬಿಸಿ ಗಾಳಿ ಬರುತ್ತಲ್ಲ, ಸೊ ಅದರಲ್ಲಿ ಒಣಗಿಸ್ಕೊಂಡ್ರೆ ಬೇಗ ಕೂದಲು ಹಾರುತ್ತೆ. ಇಲ್ಲ ಬಿಸಿಲಿಗೆ ಕೂದಲನ್ನ ಆರಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ನಮ್ಮ ಕಡೆ ಹೇಗೆ ಅಂದರೆ ಕೂದಲು ಹಾರೋ ತನಕ ಮಗುಗೆ ಹಾಲು ಕೊಡಬಾರ್ದು ಅಂತ ಹೇಳ್ತಾರೆ. ಕೂದಲು ಹಸಿ ಇದ್ದರೆ ಮಗುಗೆ ಕೋಲ್ಡ್ ಆಗುತ್ತೆ ಅಂತ ಹೇಳೋವಂಥದ್ದು. ಸೊ ಅದಕ್ಕೋಸ್ಕರ ಚೆನ್ನಾಗಿ ಕೂದಲನ್ನ ಒಣಗಿಸಿ ಈ ಸ್ವಲ್ಪ ಹೋಮ್ ಕಾಳು ಏನಿರುತ್ತಲ್ಲ ಅದನ್ನು ಚೆನ್ನಾಗಿ ಕೈ ಕಾಲಿಗೆಲ್ಲ ಉಜ್ಕೊಂಡ್ರೆ ಸ್ವಲ್ಪ ಬೆಚ್ಚಗಾಗುತ್ತೆ ಮೈ ಅನ್ನೋದು. ಹಾಗೆ ಆ ಕಡೆ ಎಲ್ಲ ಅಕ್ಕ ಎಲ್ಲ ನನ್ನ ಕೂದಲೆಲ್ಲ ಒಣಗಿಸ್ತಾಯಿದ್ರು. ಇಲ್ಲಿ ತೊಟ್ಲಿಗೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ತೊಟ್ಲಿಗೆ ಬಟ್ಟೆ ಹಾಕುವಂಥದ್ದು ಇರ್ಬೋದು, ಆದರೆ ರೇಷ್ಮೆ ಬಟ್ಟೆ ಹಾಕಬೇಕು ಅಂತ ಹೇಳ್ತಾರೆ. ಅದಕ್ಕೆ ನನ್ನ ತಮ್ಮ ಹೇಳ್ತಾಯಿದ್ದ, ಇಂಥ ಕಾಸ್ಟ್ಲಿ ಸೀರೆ ಒಂದು ಕೊಡು, ಅದನ್ನೇ ಹಾಕ್ಬೇಕು ನಾನು ಅಂತ, ಮತ್ತು ನಾನು ರಿಸೆಪ್ಷನ್ ಸೀರೆನೇ ಕೊಡು, ಅದನ್ನೇ ಹಾಕಬೇಕು, ಅವನಿಗೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಅವರೆಲ್ಲ ತೊಟ್ಲನ್ನ ಡೆಕೋರೇಷನ್ ಮಾಡ್ತಿದ್ರು. ರಮ್ಯಾ ಇರ್ಬೋದು, ಭಾರತಕ್ಕ, ನನ್ನ ತಮ್ಮ ಎಲ್ಲ ಸೇರಿಕೊಂಡು ತೊಟ್ಲನ್ನ ಸ್ವಲ್ಪ ಬಟ್ಟೆಗಳೆಲ್ಲ ಹಾಕಿ ರೆಡಿ ಮಾಡ್ಕೋತಾಯಿದ್ರು. ತೊಟ್ಲು ರೆಡಿ ಆಯಿತು, ಪಾಪು ಸ್ನಾನ ಆಯಿತು, ನಂದು ಕೂಡ ಸ್ನಾನ ಆಯಿತು. ಇನ್ನು ರೆಡಿಯಾಗಿ ಆ ತೊಟ್ಲು ಶಾಸ್ತ್ರನ ಮಾಡುವಂಥದ್ದು ಏನಿಲ್ಲ, ತೊಟ್ಲನ್ನ ಹೊರಗಡೆಯಿಂದ ಒಳಗಡೆ ತೊಗೊಂಡು ತೋರಿಸ್ತೀನಿ. ತುಂಬ ಶಾಸ್ತ್ರ ಸ್ವಲ್ಪ ಡಿಫ್ರೆಂಟಾಗೇ ಇದೆ ಇಲ್ಲಿ. ಅಮ್ಮನ ಮನೆ ಕಡೆನೇ ಬೇರೆ, ಇಲ್ಲೇ ಬೇರೆ ಥರ ಇದೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ತಲೆ ಕೂದಲನ್ನ ಎಲ್ಲ ಆರಿಸಿದಾದ್ಮೇಲೆ ಸಾಂಬ್ರಾಣಿ ಹಾಕ್ತಿದ್ದಾರೆ. ಇಲ್ಲಿ ಕೆಳಗಡೆ ಕೆಂಡಗಳನ್ನ ಯೂಸ್ ಮಾಡಿ ಸಾಂಬ್ರಾಣಿನ ಹಾಕಿ ಅದ್ರ ಮೇಲೆ ಒಂದು ಮಕ್ರಿನ ಹಾಕ್ಬಿಟ್ಟು ಅದ್ರ ಮೇಲೆ ಕೂದಲನ್ನ ಹಾಕಿ ಇತ್ತಿ ಸಾಂಬ್ರಾಣಿನ ಕೊಡುವಂಥದ್ದು ನಮ್ಮ ಕಡೆ. ತುಂಬ ಜನ ಇವಾಗ ಸಾಂಬ್ರಾಣಿ ಎಲ್ಲ ಕೊಡೋದಿಲ್ಲ, ಕಫ ಆಗುತ್ತೆ ಅಂತ. ಬಟ್ ನನಗೇನಿಲ್ಲ, ನನಗೆ ತುಂಬ ಇಷ್ಟ ಆ ಸಾಂಬ್ರಾಣಿ ಸ್ಮೆಲ್ಲು. ನಾನು ಆಲ್ಮೋಸ್ಟ್ 2 ಮಂತ್ಸ್ ತಲೆಗೆ ಸ್ನಾನ ಮಾಡಿದಾಗೆಲ್ಲ ಈ ಸಾಂಬ್ರಾಣಿನ ತೊಗೋತಾ ಇದ್ದೆ. ಚೆನ್ನಾಗಿ ಅನಿಸ್ತಾ ಇತ್ತು, ಒಂಥರ ಗಮ್ ಅಂತ ಅನಿಸುತ್ತೆ ಈ ಸಾಂಬ್ರಾಣಿ ಹೊಗೆ ತೊಗೊಳೋದ್ರಿಂದ.
ನಮ್ಮ ಕಡೆ ಹೇಗೆ ಅಂದರೆ, ಯಾವ ಡೇ ಈ ಸ್ನಾನ ಮಾಡಿಸಿದಾದ್ಮೇಲೆ ಪಾಪು ಯಾವತ್ತು ಹುಟ್ಟಿರುತ್ತಲ್ಲ ಅವತ್ತಿನ ದಿನವೇ ತಲೆಗೆ ಸ್ನಾನ ಮಾಡಿಸುವಂಥದ್ದು, ಆ ಥರ ಮಾಡ್ತಾರೆ. ಅದಾದಮೇಲೆ ಒಂದು ತಿಂಗಳು ತುಂಬೋ ತನಕ, ಅದಾದಮೇಲೆ ಬೇರೆ ದಿವಸ ಮಾಡಿಸ್ಕೋಬೋದು ಆ ಥರ. ಇಲ್ಲಿ ಕೈಗೆ, ಕಾಲಿಗೆ, ಕೂದಲು ಇದೆಲ್ಲನೂ ಕೂಡ ಬಿಸಿ ಮಾಡ್ಕೋಬೇಕು ಈ ಸಾಂಬ್ರಾಣಿ ಹೊಗೆ ಮತ್ತು ಕೆಂಡದ ಹಬೆಯಲ್ಲಿ ಅಂತ ಹೇಳ್ತಾರೆ. ಸೊ ಅದನ್ನು ಮಾಡ್ಕೋತಾ ಇದ್ದೆ. ಮಗುಗೂ ಕೂಡ ಅಷ್ಟೇ, ನನ್ನ ಮಗುಗೆ ಇವತ್ತಿಗೂ ಕೂಡ 3 ಕಂಪ್ಲೀಟ್ ಆದರೂ ಕೂಡ ತಲೆಗೆ ಸ್ನಾನ ಮಾಡಿದಾಗ ಸಾಂಬ್ರಾಣಿ ಕೊಡ್ತೀನಿ. ಆ್ಯಕ್ಚುಲಿ ಸಾಂಬ್ರಾಣಿ ಕೊಟ್ಟರೆ ಕಫ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ತುಂಬ ಹೆವಿಯಾಗಿ ಕೊಡಬಾರ್ದು. ನನ್ನ ಮಗನಿಗೆ ಇವತ್ತಿನ ತನಕ ಕಫ ಎಲ್ಲ ಏನೂ ಆಗೇ ಇಲ್ಲ. ಸೊ ಚೆನ್ನಾಗಿದೆ, ನನಗಿಷ್ಟ. ಅಂದರೆ ಆಗಿನ ಕಾಲದಲ್ಲಿ ಮಾಡೋದಿಲ್ಲ, ಸುಮ್ಮ ಸುಮ್ಮನೆ ಏನೂ ಮಾಡಿರಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ನನಗೆ ಅದೊಂಥರ ಕೊಡೋಕೆ ಇಷ್ಟ ಆಗುತ್ತೆ.
ಸ್ನಾನ ಮಾಡ್ಕೊಂಬರೋ ಕುಡಿಸ್ದೆ ಇಲ್ಲ, ಅವ್ನು ಕುಡಿಸ್ದೆ.
ಹಾಯ್ ಚಿನ್ನ.
ಹಾಕು ಇನ್ನ. ಬರ್ಲಿ ಚೆನ್ನಾಗಿ. ಸಾಕು ಬಿಡಕ್ಕ.
ಇಲ್ಲ.
ಸಾಕು ಬಿಡು. ನೋಡು, ರೂಮೆಲ್ಲ ಸ್ಮೆಲ್ಲು ಸುತ್ತದೆ.
ಬೇಗ ಬೇಗ.
ಮಗು ಸಾಕು ಬಿಡಮ್ಮ, ಜಾಸ್ತಿ ವೀಟ.
ನನ್ನ ತಂಗಿ ಅವನಿಗೆ ಸ್ನಾನ ಆಗಿದ ತಕ್ಷಣ ಅವಳಿಗೆಲ್ಲ ರೆಡಿ ಮಾಡಿ ಸಾಂಬ್ರಾಣಿ ಕೂಡ ಕೊಡ್ತಾಯಿದ್ಲು. ಚೆನ್ನಾಗಿ ಕೂದಲು, ಅವನಿಗೆ ಕೂದಲು ಚೆನ್ನಾಗಿದೆ ತುಂಬ. ನೀವು ನೋಡ್ತಾ ಇರ್ಬೋದು, ಈಗ ಗೊತ್ತಾಗುತ್ತಲ್ಲ. ನನಗೆ ಇದೆಲ್ಲ ಮಾಡಿರೋದ್ರಿಂದನೇ ಮೋಸ್ಟ್ಲಿ ವಿಡಿಯೋ ಡಿಲೀಟ್ ಆಗ್ತಿದೆ ಅಂತ ಎಲ್ಲನೂ ಕೂಡ ಬ್ಲರ್ ಮಾಡಿದ್ದೀನಿ ಅಷ್ಟೇ. ಪಾಪು ಫೇಸ್ ತೋರಿಸ್ಬಾರ್ದು ಅಂತ ಏನಿಲ್ಲ. 3 ಮಂತ್ಸ್ ಆಯ್ತಲ್ಲ, ಏನು ತೋರಿಸ್ಬೋದು, ಅದರಲ್ಲಿ ಏನಿಲ್ಲ.
ವಿಡಿಯೋ ಮಾಡ್ಬೇಕಾ? ಎಲ್ಲಿ? ಅಲ್ಲಿ ಇನ್ನ ಕೆಂಡ ಐತೆ, ಅಲ್ಲಿಡು.
ಅಯ್ಯೋ, ಅದು ಮುಚ್ಚಮ್ಮ, ಗಾಳಿ ಎಲ್ಲ ಹೊಟ್ಟೋಯ್ತು.
ಎಲ್ಲೈತೆ? ಎಲ್ಲೈತೆ? ಅಮ್ಮನ ಕೈ ಕೊಡೋ, ಗುರಮ್ಮನ ಕೈ.
ಇವಾಗ ಬಂದು ಹೋಗಂದವರು ನೀವೇ, ಬಾ ಅಂದವರು ನೀವೇ.
ಇಲ್ಲಮ್ಮ, ಬೇಕಾಗಿಲ್ಲ.
ಏನೋ ಮಾಡ್ತಾ ಇದ್ದು ಗಂಡು ಮಕ್ಳು ನೋಡದೆ ಇರೋ ಥರ. ಅಲ್ಲಿ ನಿಮ್ಮ ಅಮ್ಮ ಹತ್ರ ಫೋನು. ಇವತ್ತು ನಮ್ಮ ಪಾಪುಗೆ ತೊಟ್ಲು ಶಾಸ್ತ್ರ ಅಂದರೆ ಏನು ಹೇಳ್ತೀವಿ, ಸ್ನಾನ ಮಾಡಿಸೋದು ಅಥವಾ ಸೂತ್ಕ ತೆಗೆಯೋದು ಅಂತ ಹೇಳ್ತೀವಲ್ಲ, ಆ ಶಾಸ್ತ್ರನ ಮಾಡ್ತಾಯಿದ್ವಿ. ಹೇಗಿದೆ ನೋಡಿ, ನಾನು ಏನೋ ರೆಡಿ ಆಗಬಾರ್ದು, ಏನೋ ಹಾಕೋಬೇಡ, ದೃಶ್ಯ ಆಗುತ್ತೆ ಮಗುಗೆ, ಅದು ಇದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಏನೋ ಹಾಕ್ಕೊಂಡಿಲ್ಲ, ಸ್ಯಾರಿ ಹಾಕ್ಕೊಂಡು ಮಾಡ್ತಾ ಇದೀವಿ. ಎಲ್ಲ ಆಲ್ಮೋಸ್ಟ್ ತೊಟ್ಲು ಡೆಕೋರೇಷನ್ ಎಲ್ಲ ನಡೀತಾ ಇದೆ. ಈಗ ಒಂದು ಸ್ವಲ್ಪ ಹೊತ್ತು ಮಲ್ಗು ನೀನು ಅಂದರು ನಿದ್ದೆ ಮಾಡೋಂಗಿಲ್ಲ. ತಲೆಗೆ ಸ್ನಾನ ಮಾಡಿದ್ರೆ ನಮ್ಮ ಕಡೆ ನಿದ್ದೆ ಮಾಡೋಂಗಿಲ್ಲ. ಒಂದು ಸ್ವಲ್ಪ ಹೊತ್ತು ತಲೆ ಎಲ್ಲ ಒಣಗಿ ಎಲ್ಲ ಆಗೋ ತನಕ. ಎದ್ದವನಕ್ಕ ಸಿಹಿನಾ? ಎಲ್ಲಿ ಪಾಪು? ಪಾಪು ಎಲ್ಲಿ?
ಗ್ರೀನ್ ಉಟ್ಕೊಂಡಿಲ್ಲ ಅಕ್ಕ.
ಇಲ್ಲಿ ತೊಟ್ಲನ್ನ ಅಲ್ಲಿ ಹೊಸ್ಲತ್ರ ಏನೋ ಪೂಜೆ ಎಲ್ಲ ಮಾಡಿ ತೊಟ್ಲನ್ನ ಹೊರಗಡೆಯಿಂದ ಒಳಗಡೆಗೆ ತೊಗೊಳ್ಳುವಂಥದ್ದು. ಅತ್ತೆ ಸೋದರತ್ತೆ ತೊಗೋಬೇಕು ಅಂತ ಹೇಳ್ತಾರೆ, ಅಂದರೆ ಮಂಜು ತಂಗಿ ತೊಗೊಂಡ್ರು. ಈ ರೀತಿ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರಗಳಿರುತ್ತೆ. ಅಮ್ಮನ ಮನೆಯಲ್ಲೆಲ್ಲ ಗುಂಡ್ಕಲ್ಲೆಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಇಟ್ಟು ಆ ಥರ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ಆ ಥರ ಗುಂಡ್ಕಲ್ಲೆಲ್ಲ ಇಡೋದಿಲ್ಲ ಅಂತ ಹೇಳ್ತಾಯಿದ್ರು. ನನಗೆ ನೆನಪಿಲ್ಲ, ಯಾಕೆಂದರೆ ನನ್ನ ಮಗಂದು ಫಸ್ಟ್ ಶಾಸ್ತ್ರ ಮಾಡಿದ್ದು ನನ್ನ ಮಗಂದು ಅಮ್ಮನ ಮನೇಲಿದ್ದೆ ನಾನು ಆವಾಗ. ಸೊ ಆವಾಗ ಅಮ್ಮನ ಮನೇಲಿ ಏನು ಮಾಡಿದ್ವಿ ಅದೇ ಶಾಸ್ತ್ರನ ಮಾಡಿಬಿಟ್ಟಿದ್ವಿ. ಅತ್ತೆಯವರೆಲ್ಲ ಬಂದು ಸ್ವಲ್ಪ ಲೇಟಾಗಿತ್ತು ಏನೋ ಗೊತ್ತಿಲ್ಲ. ನನ್ನ ಮಗನ ಮಾಡಿದಾಗ ಗುಂಡ್ಕಲ್ಲೆಲ್ಲ ಇಟ್ಟು ಅದೆಲ್ಲ ಮಾಡಿದ್ವಿ. ಇವನಿಗೆ ಅದೆಲ್ಲ ಏನೂ ಮಾಡಿಲ್ಲ. ಅಂದರೆ ಇಲ್ಲಿ ಏನು ಶಾಸ್ತ್ರ ಇರುತ್ತೆ ಅದನ್ನೇ ಮಾಡಬೇಕಲ್ಲ, ಆ ಥರ ಈ ರೀತಿ ಒಂದಷ್ಟು ಶಾಸ್ತ್ರಗಳನ್ನೆಲ್ಲ ಮಾಡಿಸಿದ್ರು. ನಿಮ್ಮ ಕಡೆಯಲ್ಲ ಯಾವ ರೀತಿ ಶಾಸ್ತ್ರಗಳನ್ನು ಮಾಡಿಸ್ತಾರೆ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಅದು ಸೌಂಡೆಲ್ಲ ತುಂಬ ಇತ್ತು, ಅದಕ್ಕೆ ಇಡೋಕ್ಕಾಗಿಲ್ಲ. ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇಲ್ಲಿ ಪಾಪುನ ಕರ್ಕೊಂಡು ಒಳಗಡೆ ಬರ್ತಾಯಿದ್ದೀನಿ. ಎಲ್ಲ ಒಳ್ಳೇದಾಗಲಿ ನನ್ನ ಮಗನಿಗೆ ಅಂತ ಹೇಳ್ಕೊಂಡು. ಆ್ಯಕ್ಚುಲಿ ಏನು ಹೇಳ್ತೀವಿ, ನಾನು ಅವನು ಪ್ರತಿಯೊಂದೊಂದು ಮೂಮೆಂಟ್ನು ಕೂಡ ರೆಕಾರ್ಡ್ ಮಾಡಿ ಇಟ್ಕೋಬೇಕು, ಒಂದು ಲೈಫ್ ಟೈಮ್ ಮೆಮೊರಿ ಥರ ಇರುತ್ತೆ ಅದು ಯೂಟ್ಯೂಬಲ್ಲಿ ಇದ್ದರೆ ಅಂತ ಅಂದ್ಕೊಂಡಿದ್ದೆ. ಬಟ್ 3 ಮಂತ್ಸು ಎಲ್ಲರೂ ಕೂಡ ಹೇಳ್ತಾಯಿದ್ರು ಬೇಡ ದೃಶ್ಯ ಆಗುತ್ತೆ, ಅಥವಾ ನನಗೂ ಕೂಡ ಏನೂ ಮಾಡೋಕ್ಕೆ ಕಂಟೆಂಟ್ ಅಷ್ಟೊಂದು ಸಿಗ್ತಿರ್ಲಿಲ್ಲ. ಯಾಕಂದರೆ ಯಾವಾಗೂ ಮಲ್ಗೋದು, ಊಟ ಮಾಡೋದು, ಮಗು ನೋಡ್ಕೊಳ್ಳೋದು, ಮಗುಗೆ ಸ್ನಾನ ಮಾಡಿಸೋದು ಇಷ್ಟೇ ಆಗ್ತಿತ್ತು. ಬಟ್ ನೋಡೋಣ ಹೇಗಾಗುತ್ತೆ ಅಂತ. ಈಗ ನಾನು ಊರಲ್ಲಿದ್ದೀನಿ, ಅಂದರೆ ಅತ್ತೆ ಮನೇಲಿದ್ದೀನಿ. ಅಮ್ಮನ ಮನೇಲಿ, ಅಮ್ಮ ನಮ್ಮ ಮನೇಲಿದ್ದರು 2 ಮಂತ್ಸು. ಸೊ ಅಲ್ಲೇ ಅಮ್ಮ ನನಗೆ ಬಾಳಂತನ ಮಾಡಿಕೊಟ್ರು. ಈಗ ನನಗೆ ಯಾರೆಲ್ಲ ಬಾಳಂತನ ಮಾಡ್ತಿದ್ದಾರೆ, ಹೇಗಾಗ್ತಿದೆ, ಅಮ್ಮನ ಮನೆ ಅಲ್ಲಿದ್ದಾಗ ಹೇಗಿತ್ತು ಅದೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನು ಅಂತೆಲ್ಲ. ಮುಂದೆ ಬರುವಂತಹ ವ್ಲಾಗ್ಗಳಲ್ಲಿ ಆದಷ್ಟು ವ್ಲಾಗ್ಸ್ನ ಮಾಡಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ. ನೆಕ್ಸ್ಟು ಇದಾದಮೇಲೆ ಮಗುದು ಮುಂದ್ಯಾವರು ಕೂಡ ಮಾಡಿದ್ವಿ ನಾವು. ಮುನೇಶ್ವರ ಪೂಜೆ ಅಂತ ಹೇಳ್ತೀವಿ, ಕೂದಲು ಕೊಡುವಂಥ ಶಾಸ್ತ್ರ. ಗುಂಡು ಮಾಡಿಸಿಲ್ಲ, ಜಸ್ಟ್ ಮೂರು ಹತ್ರ ಕೂದಲನ್ನ ಕಟ್ ಮಾಡಿ ಮುನೇಶ್ವರಂಗೆ ಕೊಡುವಂಥದ್ದು. ಅದು ಯುಗಾದಿಗೆ ಮುಂಚೆ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ. ಹೊಸ ವರ್ಷ ಬರೋಕ್ಕೂ ಮುಂಚೆ ಹಳೆ ವರ್ಷದಲ್ಲೇ ಮಗುಗೆ ಕೂದಲು ಕೊಡಬೇಕು ಅಂತ ಒಂದು ಶಾಸ್ತ್ರ. ಸೊ ಅದನ್ನು ಕೂಡ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಹತ್ರ ಎಷ್ಟೊಂದೆಲ್ಲ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನೆಲ್ಲ ಕೂಡ ಶೇರ್ ಮಾಡ್ತೀನಿ. ಆದಷ್ಟು ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಜೊತೆಗೆ ಆ ಒಂದು ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡ್ತೀನಿ. ನನಗೂ ಕೂಡ ಡಿಲೀಟ್ ಮಾಡೋಕ್ಕೆ ಮನಸ್ಸಿಲ್ಲ. ಸೊ ಇಲ್ಲಿ ನನ್ನ ತಮ್ಮ ತೊಟ್ಲು ಡೆಕೋರೇಷನ್ ಮಾಡ್ತಿದ್ದ, ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಇದು ನಾನು ಪಿಂಟ್ರೆಸ್ಟಲ್ಲಿ ನೋಡಿದ್ದೆ. ಸೊ ಹೀಗೆ ಮಾಡೋಣ ವಿಶ್ವ ಅಂತ ಹೇಳಿದ್ದೆ ಅವನಿಗೆ, ಬಟ್ ಹಾಗೆ ಮಾಡಿಕೊಟ್ಟ. ಇಲ್ಲಿ ಮಗು ಕಿವಿಯಲ್ಲಿ ಮನೆ ದೇವರ ಹೆಸರನ್ನು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಹೆಸರಿಡೋ ಅಂಥವ್ರು ಅವತ್ತೇ ಪಾಪುಗೆ ತೊಟ್ಲು ಶಾಸ್ತ್ರ ದಿವಸನೇ ಹೆಸರನ್ನ ಇಡ್ಬೋದು. ಬಟ್ ನಾನಿಲ್ಲ, ನಾನು ನಾಮಕರಣ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಪೂಜೆ ಮಾಡಿ ಪೂಜೆ ಜೊತೆ ಮಾಡೋಣ ಅಂತ ಅಂದ್ಕೊಂಡಿರುವಂಥದ್ದು. ಸೊ ಅದಕ್ಕೋಸ್ಕರ ನಾನು ಅವತ್ತು ಹೆಸರು ಇಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ಮನೆ ದೇವ್ರ ಹೆಸರನ್ನು ಇಟ್ಟು ಒಂದು ಶ್ಲೋಕನ ಆಂಟಿ ಹೇಳ್ತಾ ಇದ್ದಾರೆ. ಇದು ನಮ್ಮ ನಾದಿನಿ ಇದ್ದಾರಲ್ಲ ಅವ್ರ ಅತ್ತೆ. ಸೊ ಆಂಟಿ ಹೇಳಿ ತೊಟ್ಲಲ್ಲಿ ಮಲಗಿಸಿದ್ರು. ಅದಾದಮೇಲೆ ತೊಟ್ಲು ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದಂಥದ್ದು. ಆ್ಯಕ್ಚುಲಿ ಕ್ಲಿಪ್ಪಿಂಗ್ ಆ ಕಡೆ ಈ ಕಡೆ ಆಗಿಬಿಟ್ಟಿದೆ.
ಬಿಟ್ಟು ಆಮೇಲೆ ಕಾಫಿನ ಏನಾದ್ರು ಕೊಡ್ಬೇಕಾಗಿತ್ತು.
ಬಿಜ್ಜಷ್ಟಿಲ್ಲ ಎಲ್ಲಮ್ಮ ಸ್ವೀಟಾ?
ಎಲ್ಲ ಹಾಕ್ಬಿಟ್ರಲ್ಲ ನೀವು.
ಇದು ಕಾಲಗ ಸೊಂಟ ಕಟ್ಟಿಲ್ಲ ಬಿಟ್ಟು ಆಮೇಲೆ
ಕೈಗಾನು ಕಾಲು ಕಟ್ಟಿಲ್ಲ. ಕಪ್ಪು ಬಟ್ಟ ಸಿಕ್ಬೇಕು ಇಷ್ಟಿ.
ಈಕೈತೆ.
ಇದೆಯಾ?
ತಿನ್ನು ಮೊಮ್ಮಗನ್ ಸ್ವೀಟು. ಕೆಮ್ಮಲ್ಲ, ಈ ಒಂದ್ ದಿವಸ ಕೆಮ್ಮು ಬರಲ್ಲ, ತಿನ್ನು. ಉಂಗುರ ಬೇಕಪ್ಪ? ಉಂಗುರ ಹಾಕಿದ್ರೆ ಉದ್ರೋತೈತೆ.
ಉಂಗುರಗಳು ಉದ್ರೋತವೆ ಹೇಳಮ್ಮ.
ಅವೇ ನಮ್ಮಪ್ಪ ಇನ್ನು ಉದ್ರೋತವೆ.
ಅಲ್ಲ ಇವತ್ತು ಬಂದ.
ಬೇಕಾ?
ಹಾ, ಚೆನ್ನಾಗಿದ್ದೀರಕ್ಕ.
ಆಗತ್ತಾ ಆಂಟಿ? ಕೊಡ್ಲಾ?
ಆಗಲ್ಲ ಹೇಳಮ್ಮ, ಉಂಗುರಗಳು ಬಿದ್ದೋತವೆ ಇವು.
ಉದ್ರೋತೈತೆ. ಹ್ಞೂ.
ಉದ್ದಾರ ಕಟ್ಟದ ಆಮೇಲೆ
ಇಲ್ಲ, ಇರೋದು ಕೆಳಗೆಲ್ಲ ಈ ಬಟ್ಟೆ ಮೇಲೆ ಇದೆಲ್ಲ, ಅದಕ್ಕೆ ನಾನು ಇಲ್ಲೇ.
ಏನೇ ಮಾಡ್ತಿದ್ಯಾ ವಿಹು? ನಂಗೆ ಬಜ್ಜಿ ಸ್ಮೆಲ್ ಕುಡಿತಾ ಇರೋ, ತಿನ್ಬೇಕು ಅನ್ಸ್.
ಅವಳ ಫ್ರಿಜ್ಜಲ್ಲಿ ಬೆಣ್ಣೆ ಚೀಸು ಇಂಥ ಮುಖ ಕೊಡ್ತಾಳೆ. ಪನ್ನೀರ್ ಇದ್ದಂಗೆ ಮುಖಕ್ಕೆ ತಗಲ್ಕೊಂಡು.
ಸಾಕೆಲ್ಲ ಶಿಲ್ಪ, ಅಷ್ಟೇ ಜನ ಇರೋದು.
ಕೆಳಗ ಅದು.
ಇವಳು ಕೆಲಸ ನೋಡಿಲ್ಲ.
ಇಲ್ಲಿ ಎಲ್ಲರೂ ಕೂಡ ಕುಂಕುಮ ಕೊಡ್ತಾ ಇದ್ದಾರೆ. ಅಂದರೆ ಮಗುಗೆ ಬಟ್ಟೆ ಏನು ತುಂಬಿಸ್ತಾರಲ್ಲ ಹಾಗೆ ಬಾಳಂತಿಗೆ ಅಂತ ರಸ್ಕು, ಬಾಳೆಹಣ್ಣು, ಬ್ರೆಡ್ ಇದೆಲ್ಲ ಇರ್ತಲ್ಲ, ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲರೂ ಕೂಡ ಕುಂಕುಮ ಕೊಟ್ಟಾದಮೇಲೆ ಅವರೆಲ್ಲ ಕೂಡ ಊಟಕ್ಕೆ ಬಡಿಸೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕುಂಕುಮ ಕೊಡ್ತಾಯಿದ್ರು. ಹೀಗೆ ಒಬ್ಬೊಬ್ಬರೊಬ್ಬರೇ. ತುಂಬ ಚೆನ್ನಾಗಾಯಿತು ಅವತ್ತಿನ ಡೇ ಅಂತ ಹೇಳ್ಬೋದು. ಫುಲ್ 9 ಡೇಸ್ ಆಗಿತ್ತು ಅವತ್ತಿಗೆ. 9 ಡೇಸಿಂದ ಮಲಗಿ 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 ಬೋರ್ ಆಗಿತ್ತು. ಅದಕ್ಕೆ ಹಿಂದಿನ ದಿವಸ ಹಾಸ್ಪಿಟಲ್ಗೆ ಹೋಗಿದ್ವಿ. ಅದಾದಮೇಲೆ ಒಂಥರ ಏನೋ ಎಲ್ಲನೂ ನೋಡಿ ಒಂಥರ ಖುಷಿ ಆಗುತ್ತೆ, ಬಂದವರೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ ಅಲ್ವಾ ಮನೇಲಿ ಏನಾದರೂ ಫಂಕ್ಷನ್ ಆದರೆ. ಹಾಗೆ ತುಂಬ ಚೆನ್ನಾಗಾಯಿತು ಅವತ್ತಿನ ಡೇ ಅಂತ ಹೇಳ್ಬೋದು. ನಮ್ಮ ಪಾಪು ಫಸ್ಟ್ ಏನು ಹೇಳ್ತೀವಿ ಫಂಕ್ಷನ್ ಅಲ್ವಾ, ಒಂಥರ ಮೆಮೊರಿಯಾಗಿ ಉಳ್ಕೊಳ್ಳಿ ಅಂತಂದ್ಬಿಟ್ಟು ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಆಲ್ಮೋಸ್ಟ್ 3 ಮಂತ್ಸ್ ಆಯಿತು ಅನಿಸುತ್ತೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿ. ಗೊತ್ತಿಲ್ಲ ಈ ವಿಡಿಯೋಗೆ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಏನು ಅಂತಂದ್ಬಿಟ್ಟು. ಏಕೆಂದರೆ ಹೇಳ್ತಾರೆ ಅಲ್ಲ ಯೂಟ್ಯೂಬಲ್ಲೆಲ್ಲ ಹೇಗೆ ಅಂದರೆ
ನಾವು ಕರೆಕ್ಟಾಗಿ ಆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು. ಪ್ರತಿದಿನ ವ್ಲಾಗ್ಸನ್ನು ಹಾಕ್ತಾ ಇರಬೇಕು, ಅಥವಾ ಅಟ್ಲೀ ವೀಕ್ಲಿ 2 ಡೇಸ್ 3 ಡೇಸ್ ಆದರೂ ವ್ಲಾಗ್ಸ್ನ ಹಾಕಬೇಕು. ನಾನಂತೂ ಲಾಂಗ್ ಗ್ಯಾಪ್ನ ತೊಗೊಂಡಿದ್ದೆ. ಮಾಡಿದರೆ ಆರಾಮಾಗಿ ಮಾಡ್ಬೋದಿತ್ತು, ಬಟ್ ನನಗೇನು ಕಂಟೆಂಟ್ ಸಿಗ್ತಿದೆ ಅಂತ ಅನಿಸ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ನಾನೇ ಫುಲ್ ರೆಸ್ಟಲ್ಲಿದ್ದೆ. ಅಮ್ಮ ಹೇಳ್ತಿದ್ರು ರೆಸ್ಟ್ ಮಾಡು, ಆಮೇಲೆ ಎಲ್ಲ ಮಾಡ್ಬೋದು, ಬಟ್ ಬ್ಯಾಕ್ ಪೇನ್ ಎಲ್ಲ ಬಂದ್ಬಿಡುತ್ತೆ, ಎಲ್ಲ ಮಾಡೋಕ್ಕೆ ಮಾಡೋರು ತುಂಬ ಜನ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನನಗೆ ಏನು ಅನಿಸುತ್ತೆ, ನನ್ನ ಕಂಫರ್ಟಬಲ್ ಏನಾಗಿರುತ್ತೆ, ಅಥವಾ ದೊಡ್ಡೋರು ಹೇಳೋದು ನನ್ನ ಒಳ್ಳೇದಕ್ಕೆ ಅಲ್ವಾ, ಸೊ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ ಅಷ್ಟೇ. ನಮ್ಮ ಕಡೆ ಹೇಗೆ ಅಂದರೆ ಬಾಳಂತಿಗೆ ತಲೆಗೆ ಸ್ನಾನ ಮಾಡಿಸಿದಾದಮೇಲೆ ಮಗುಗೆ ಹಾಲು ಕುಡ್ಸೋಕ್ಕೂ ಮುಂಚೆ ಈ ರೀತಿ ನಾವು ಕಸ್ತೂರಿ ಮಾತ್ರೆ ಅಂತ ಬರುತ್ತೆ, ಅದನ್ನ ತಿನ್ನಬೇಕು. ಅದಾದಮೇಲೆ ಇದನ್ನು ಜಾಕಾಯಿ ಮತ್ತು ಬಜೆ ಇನ್ನೂ ಏನೇನೋ ಹೇಳ್ತಾರೆ ಅದನ್ನೆಲ್ಲ. ಸೊ ಅದನ್ನೆಲ್ಲ ಕೂಡ ಬ್ರೆಸ್ಟ್ ಮಿಲ್ಕಲ್ಲಿ ಈ ಥರ ತೇದ್ಬಿಟ್ಟು ಮಗುಗೆ ತಿನ್ನಿಸ್ಬಿಟ್ಟು ಅದಾದಮೇಲೆ ನಾವು ಮಗುಗೆ ಫೀಡ್ ಮಾಡಬೇಕಾಗತ್ತೆ. ಸೊ ಇದು ನಮ್ಮ ಕಡೆ ಪ್ರೋಸೆಸ್ಸು. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ತಿಳಿಸಿ ನನಗೆ. ಇದನ್ನೆಲ್ಲ ತಿನ್ನಿಸೋದ್ರಿಂದ ಮಗುಗೆ ಕೋಲ್ಡ್ ಆಗೋದಿಲ್ಲ ಅಂತ ಹೇಳ್ತಾರೆ.
ಬಂಗಾರಿ ಆಚೆನಾಯ್ತು ಇಲ್ಲಿ ಇಲ್ಲಿ ಅವ್ನು ಏನಾದ್ರು ರಿಯಾಕ್ಟ್ ಮಾಡ್ದವ್ನೆ ನೋಡು.
ನೋಡಮ್ಮ,
ಏಯ್ ಗುಂಡು,
ನೋಡಿ ಒಂಚೂರು ಜುಕ್ಸು ಇವಾಗ ಮಲ್ಕೋತೀನಿ.
ಎಲ್ಲ ಏನ್ ಆತ ಇಲ್ಲ ಖಾರ ಅವನ್ಕ.
ಒಂದ್ ಹಿಂಗ್ ಹಾಕೊಂಡ್ಬಿಡು ಸಾಕು.
ಜುಕ್ಸು.
ನಮ್ಮ ಮಗಳ್ ನೋಡಿ ಅಲ್ಲಿ ನಾಗಾರ್ಜುನ್ ಬಡಿಸ್ತವಳೆ.
ಬಡಿಸ್ತಾಳ.
ಇಲ್ಲ, ಅದೆಲ್ಲ ನಮ್ಗೆ ಬೇಡ
ಅವ್ಳು ತಿನ್ನಲ್ವಂತೆ ಬಾಪ, ಬೇಡಂತೆ ಬಾರೆ, ಬೇಡಂತೆ ಬಾ, ಹೋಗಿ ಹಾಕ್ಸ್ಕೊಂಡು ಇಕ್ಕೊಂಬಿಡಕ್ಕ ವಾಪಸ್ಸು.
ಸುಮ್ಮನೆ ನಮ್ಗೆ ಬೇಡ.
ಹೋಗ್ ಬೇಡ ಬಾ, ಸಾಕ್ ಬೇಡಂತೆ ಬಾ.
ಸಾಕು ಬಾ, ಬಾ ಸಾಕು, ಬೇಡ ಅಂತ ಬಾ.
ಹೋಗ್ಲಿ, ಹಾಕೋಣ ಬಿಡಕ್ಕ.
ನಾಳೆ ಬೇಡ ಅಂದ್ರೂ ಬಿಡ್ತಾ ಇರಲ್ಲ.
ಅವ್ರು ತಿನ್ನಲ್ಲ ಅಂತ ಬಾ.
ಬಾ.
ಹಾ, ಇಲ್ಲ ಹಾಕು ಡೈನಿಂಗ್ ಟೇಬಲ್ ಮೇಲೆ ಹಾಕು, ಇನ್ನೊಂದು ಹಾಕು.
ಇಲ್ಲ ಹಾಕು, ಈ ಆಂಟಿಗೆ ಒಂದ್ ಹಾಕು, ಚೆನ್ನಾಗಿಲ್ಲ ಇರಕ. ಬಾ ಇಲ್ಲಿ. ಹಾಕಲ್ಲ, ಹಾಕ್ಬಿಟ್ಟಿದ್ದೀರಲ್ಲ ಒಂದು, ಇನ್ನು ಹಾಕಲ್ಲ.
ಡೈನಿಂಗ್ ಟೇಬಲ್ ಕೊಡು, ಅಲ್ಲಿ ಕೊಡು, ಡೈನಿಂಗ್ ಟೇಬಲ್ ಅಲ್ಲಿ ಕೊಡು.
ಅಂತೆ.
ಏಯ್, ಯಾರು?
ಏನ್ ಎರಡು ಹಾಕ್ತೀಯ ನೀನು ಅಂತ.
ಇಲ್ಲಿ ಇಲ್ಲಿ ಇಲ್ಲಿ.
ಡೈನಿಂಗ್ ಟೇಬಲ್ ಮೇಲೆ ಇರೋದು ಹಾಕು.
ಹಾಲು ಹಾಕ್ಲ ನಿಮ್ಗೆ?
ಅದೆಲ್ಲ ಆದಮೇಲೆ ಇದು ನೈಟ್ ಮಲಗುವಾಗ ನಮ್ಮ ಕಡೆ ತಲೆಗೆ ಸ್ನಾನ ಮಾಡಿಸಿದ್ಮೇಲೆ ಒಂದಷ್ಟು ಸೊಪ್ಪುಗಳು ಬರುತ್ತೆ. ನಾನು ಸೊಪ್ಪುಗಳನ್ನೇ ಮತ್ತೆ ಮರ್ತಿದ್ದೀನಿ. ಅದನ್ನೆಲ್ಲ ಈ ರೀತಿ ಹೊಲಿದು ನೋಡಿ ಈ ರೀತಿ ತಲೆಗೆ ಕಟ್ತಾರೆ. ತುಂಬ ಇರಿಟೇಷನ್ ಅಂತ ಆಗುತ್ತೆ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಏನೂ ಅನಿಸಲ್ಲ. ಒಂಥರ ಟೋಪಿ ಥರ ಕಟ್ತಾರೆ ಅದನ್ನು. ಅತ್ತೆ ಎಲ್ಲ ಕೋಸಿದ್ರು, ಊರಿಂದ ಎಲ್ಲ ತರಿಸಿದ್ದು ಅದನ್ನು. ತಮ್ಮ ಮತ್ತು ಅತ್ತೆ ಸೇರ್ಕೊಂಡು ಈ ಥರ ಕಟ್ತಿದ್ರು. ಇದು ಒಂದು ತಿಂಗಳು ತಲೆಗೆ ಸ್ನಾನ ಮಾಡಿಸಿದಾಗ, ಅಂದರೆ 4 ಡೇಸ್ ಮಂತ್ಲಿ ತಲೆಗೆ ಸ್ನಾನ ಮಾಡಿದಾಗ 1 ಮಂತ್ ಅಷ್ಟೇ, ಡೈಲಿ ಇಲ್ಲ. ತಲೆಗೆ ಸ್ನಾನ ಮಾಡೋದು ವಾರಕ್ಕೆ ಒಂದೇ ಸತಿ 1 ವೀಕಲ್ಲಿ. ಆಮೇಲೆ ನಾವು ಮಾಡ್ಕೋಬೋದು ಯಾವಾಗ ಬೇಕು. ಆವಾಗ ಇದನ್ನು ಕಟ್ಟೋದ್ರಿಂದ ತಲೆ ಒಳಗೆ ಇರುವಂಥ ಸೆಕೆ ಎಲ್ಲ ಬಂದುಬಿಡುತ್ತೆ, ತಲೆ ಭಾರ ಆಗೋದಿಲ್ಲ, ತಲೆನೋವು ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರೋಸೆಸ್ ನಮ್ಮ ಕಡೆ ಮಾಡ್ತಾರೆ. ನೀವೆಲ್ಲ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದು ಅಮ್ಮನ ಮನೆ ಕಡೆ ಮಾಡಲ್ವಂತೆ, ಅತ್ತೆ ಮನೆ ಕಡೆ ಇದನ್ನು ಮಾಡ್ತಾರೆ. ಸೊ ಇದನ್ನು ಮಾಡ್ತಾಯಿದ್ದಾರೆ, ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಒಂದು ಸ್ವಲ್ಪ ಹೊತ್ತಿಗೆಲ್ಲ ಫುಲ್ಲು ಬೆವರು ಎಷ್ಟು ಚೆನ್ನಾಗಿ ಬಂದ್ಬಿಡ್ತು ಗೊತ್ತಾ, ಒಂಚೂರು ಇರಿಟೇಷನ್ ಅಂತಲೂ ಅನಿಸ್ಲಿಲ್ಲ. ನೀಟಾಗಿ ಒಂಥರ ಟೋಪಿ ಥರನೇ ಇತ್ತು. ಚೆನ್ನಾಗಿ ಅನಿಸ್ತು. ಬಟ್ ಹೆಲ್ತ್ ವೈಸ್ ಅಲ್ವಾ, ಹೆಲ್ತಿಗೆ ಏನೇ ಮಾಡಿದ್ರು ಕೂಡ ಇವಾಗ ಮೇನ್ ಏನಾದರೂ ಮಾಡಲು ಪರವಾಗಿಲ್ಲಪ್ಪ, ಹೆಲ್ತ್ ಚೆನ್ನಾಗಿರಲಿ ಅನ್ನೋ ಥರ ಅನಿಸುತ್ತೆ. ಸೊ ಈ ಥರ ಮಾಡ್ತಾರೆ ನಮ್ಗೆ. ಅದು ಏನೇನು ಸೊಪ್ಪುಗಳೆಲ್ಲ ಕೇಳ್ಕೊಂಡಿದ್ದೆ ಆವಾಗ ಹೇಳೋಣ ಅಂತ ಎಲ್ಲ ಮರ್ತು ಬಿಟ್ಟಿದ್ದೀನಿ ಈಗ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಯಾವ ರೀತಿ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದು ಲಾಂಗ್ ಗ್ಯಾಪ್ನ ತೊಗೊಂಬಿಟ್ಟಿದ್ದೆ. ಸೊ ಇನ್ನು ಮುಂದೆ ವಿಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಪಾಪು ದೊಡ್ಡವನಾಗಿದ್ದಾನೆ, ಸೊ ಆರಾಮಾಗಿ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಲ್ಲನೂ ಕೂಡ. ಇನ್ನು ಮುಂದೆ ಸ್ವಲ್ಪ ಕಂಟೆಂಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಸೊ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. ಬಾಯ್ ಬಾಯ್.